ವಿಜಯಪುರ ಜಿಲ್ಲೆಯ ಬಸವೇಶ್ವರ ಜಾತ್ರೆಗೆ ಅದ್ದೂರಿ ಚಾಲನೆ. ಬಸವನ ಬಾಗೇವಾಡಿಯ ಐತಿಹಾಸಿಕ ಶ್ರೀ ಮೂಲ ನಂದೀಶ್ವರ ಬಸವೇಶ್ವರ ಜಾತ್ರೆಗೆ ಸೋಮವಾರ ಪಲ್ಲಕ್ಕಿ ಉತ್ಸವಕ್ಕೆ ಅದ್ದೂರಿ ಚಾಲನೆ ದೊರೆಯಿತು. ಬೆಳಗ್ಗೆ ಮೂಲ ನಂದೀಶ್ವರನಿಗೆ ವಿಶೇಷ ಅಭಿಷೇಕದ ನಂತರ ನಂದಿ ಮೂರ್ತಿಗೆ ವಿಶೇಷ ಪೂಜೆ ಸಲ್ಲಿಸಿ ಬೆಳ್ಳಿ ಕವಚದಿಂದ ಅಲಂಕರಿಸಲಾಯಿತು. ಪಟ್ಟಣದ ಬಸವ ಕಮಿಟಿಯ ಅಧ್ಯಕ್ಷರು, ಪದಾಧಿಕಾರಿಗಳು ಹಾಗೂ ಜಾತ್ರಾ ಕಮಿಟಿಯ ಅಧ್ಯಕ್ಷರು, ಹಿರಿಯರು, ಭಕ್ತರು ವಿರಕ್ತ ಮಠ ತೆರಳಿ ಸಿದ್ಧಲಿಂಗ ಸ್ವಾಮೀಜಿಯವರನ್ನು ಮೆರವಣಿಗೆಯ ಮೂಲಕ ದೇವಸ್ಥಾನಕ್ಕೆ ಬರಮಾಡಿಕೊಂಡರು. ಸಚಿವರಾದ ಶ್ರೀ ಶಿವಾನಂದ ಪಾಟೀಲ್ ನಂದಿ ಮೂರ್ತಿಗೆ ಪೂಜೆ ಸಲ್ಲಿಸಿ ಉತ್ಸವ ಮೂರ್ತಿಯನ್ನು ಪಲ್ಲಕ್ಕಿಯಲ್ಲಿ ಪ್ರತಿಷ್ಠಾಪಿಸಿದ ನಂತರ ಭಕ್ತರೊಂದಿಗೆ ಪಲ್ಲಕ್ಕಿ ಉತ್ಸವಕ್ಕೆ ಚಾಲನೆ ನೀಡಲಾಯಿತು. ಭಕ್ತರ ಜಯಘೋಷದೊಂದಿಗೆ ಪಲ್ಲಕ್ಕಿ ಉತ್ಸವ ಮೆರವಣಿಗೆಯಲ್ಲಿ ಗೊಂಬೆ ಕುಣಿತ, ಹಲಗೆ ಮಜಲು, ಚಂಡಿಮೇಳ, ವಾದ್ಯ, ಜಾಂಜೆ ಗಮನ ಸೆಳೆದವು. ಮೆರವಣಿಗೆಯ ಮುಂಭಾಗದಲ್ಲಿ ಅಲಂಕೃತ ಆನೆಯ ಗಂಭೀರವಾಗಿ ಸಾಗುತ್ತಿತ್ತು. ಪಲ್ಲಕ್ಕಿ ಉತ್ಸವದ ಮೆರವಣಿಗೆಯು ಶ್ರೀ ಬಸವೇಶ್ವರ ವೃತ್ತದ ಮೂಲಕ ಅದ್ದೂರಿಯಾಗಿ ಸಾಗಿತು. ಮೆರವಣಿಗೆಯಲ್ಲಿ ಸುಮಂಗಲಿಯರು, ಮಕ್ಕಳು, ಹಿರಿಯರು ಮತ್ತು ಶ್ರೀ I C Pattanashetti, Shri Suresh Parivala, M G Adigonda, Siddalinga ಮಹಾಸ್ವಾಮಿಗಳು, ಶ್ರೀ ಈರ್ಕರ್ ಮತ್ಯಾರು ಮತ್ತು ಜಾತ್ರೆಯ ಕಮಿಟಿ ಅಧ್ಯಕ್ಷರುಗಳು, ಪದಾಧಿಕಾರಿಗಳು ಉಪಸ್ಥಿತರಿದ್ದರು. ಇಂಗಳೇಶ್ವರ ನಾಕಾದವರೆಗೂ ಪಲ್ಲಕ್ಕಿಯನ್ನು ಅದ್ದೂರಿಯಾಗಿ ಕಳುಹಿಸಿದರು. ಅಲ್ಲಿಂದ ನೂರಾರು ಭಕ್ತರು ಹೋರಿಮುಟ್ಟಿ ಗುಡ್ಡದವರೆಗೂ ಸಾಗಿತು. ಪಲ್ಲಕ್ಕಿ ಉತ್ಸವ ವಿಜೃಂಭಣೆಯಿಂದ ಜರುಗಿತು.
ಈ ಕಡೆ ನೋಡ್ರಿ ಅಕ್ಕ, ಈ ಕಡೆ ನೋಡ್ರಿ. ಅಕ್ಕ, ಈ ಕಡೆ ನೋಡ್ರಿ.